ಇವತ್ತು ನಡೆದಿರುವಂಥ ನಗರಸಭೆ ಮೀಟಿಂಗಲ್ಲಿ ಸ್ಟಾರ್ಟಿಂಗಿಂದನೂ ಏನೋ ಒಂದು ವಿಚಾರ ವಿನಾಕಾರಣ ತೆಗೆದು ಗಲಾಟೆ ಮಾಡ್ತಾನೇ ಇದ್ದಾರೆ. ನಾವು ನೋಡ್ತಾನೆ ಇದ್ವಿ. ಫಸ್ಟ್ ವಿಚಾರ, ಪೊಲೀಸರು ಯಾಕೆ ಇಷ್ಟು ಜನ ಬಂದಿದ್ದಾರೆ? ಪ್ರತಿ ಮೀಟಿಂಗಿಗೂ ನಮ್ಮ ಅಧ್ಯಕ್ಷರು ಪೊಲೀಸರು ಬಂದು ಪ್ರೋಟೋಕಾಲ್ ಇರೋ ಪ್ರಕಾರ ಸ್ವಲ್ಪ ಜನ ಬಂದು ಇರ್ತಾರೆ, ಅದು ಸಹಜ. ಇವತ್ತು ಯಾಕೆ ಜಾಸ್ತಿ ಜನ ಬಂದಿದ್ದಾರೆ ಅಂದರೆ ಅದು ಪೊಲೀಸರನ್ನೇ ಕೇಳಬೇಕು, ನಮಗೆ ಗೊತ್ತಿಲ್ಲ. ಕ್ಯಾಶುಯಲ್ ಆಗಿ ನಮ್ಮ ಅಧ್ಯಕ್ಷರು ಯಾವಾಗಲೂ ರೆಗ್ಯುಲರ್ ಮೀಟಿಂಗ್ ನಡೆಸುವಾಗ ಏನು ಮಾಹಿತಿ ಕೊಡಬೇಕು ಅದು ಪೊಲೀಸರು ಕೊಟ್ಟಿದ್ದಾರೆ. ಈ ವಿಚಾರ ತೆಗೆದು ಗಲಾಟೆ ಮಾಡಿದ್ರು. ಆಮೇಲೆ ಪೊಲೀಸವ್ರನ್ನೆಲ್ಲ ಆಚೆ ಕಳಿಸ್ಬಿಡಿ, ಪೊಲೀಸರು ಇರಬಾರ್ದು ನಮ್ಮ ಮೀಟಿಂಗ್ ಸರೌಂಡಿಂಗ್ಸ್ ಎಲ್ಲ ಅಂದರು. ಸರಿ ಅಂತ ಎಲ್ಲರನ್ನೂ ಆಚೆ ಕಳಿಸಿದ್ವಿ. ಅದಾದಮೇಲೆ ಬೇರೆ ವಿಚಾರ ತೆಗೆದು ಗಲಾಟೆ ಕೇಳ್ತಾರೆ, ಅಜೆಂಡಾ ಸರಿಯಾಗಿ ಮಾಡಿಲ್ಲ ಅಂತ ಗಲಾಟೆ ಕೇಳ್ತಾರೆ. ಟೋಟಲಾಗಿ ಅವ್ರ ಉದ್ದೇಶ ಏನಂದರೆ ಮೀಟಿಂಗ್ ನಡೆಸೋದಕ್ಕೆ ಬಿಡಲೇಬಾರ್ದು ಅಂತ ಅವ್ರ ಉದ್ದೇಶ, ಮುಖ್ಯವಾಗಿ ಉದ್ದೇಶ ಅವ್ರದ್ದು ಅದೇ ಇದ್ದಿದ್ದು. ಅದರಿಂದ ಅವರು ಪ್ರಯತ್ನ ಮಾಡ್ತಾನೇ ಇದ್ದರು ಪ್ರತಿಯೊಂದು ವಿಚಾರ. ಅದರಿಂದ ನಮ್ಮ ಅಧ್ಯಕ್ಷರು ಏನು ಮಾಡಿದ್ರು ಅಂದರೆ, ಇಲ್ಲ ಅಜೆಂಡಾ ಪ್ರಕಾರ ಮಾತಾಡ್ಕೊಂಡು ಹೋಗೋಣ, ಕೊನೆಯಲ್ಲಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬೇಕಾಗಿರುವಂಥ ಚರ್ಚೆಗಳು ಮಾಡೋಣ ಅಂತ ಹೇಳಿದ್ರು ಸಹ ಅವ್ರು ಕೇಳಿಸ್ಕೊಳ್ದಿರ ಹೋಗೋದು, ಧರಣಿ ಕೂತ್ಕೊಳ್ಳೋದು, ಕೂಗುಗಳಿಡೋದು ಮಾಡ್ತಾನೆ ಇದ್ದರು. ಇದರಿಂದ ನಮ್ಮ ಅಧ್ಯಕ್ಷರು ಅಜೆಂಡಾ ಪ್ರಕಾರ ಏನಿದೆಯೋ ಅದನ್ನು ಮುಗಿಸಿದ್ದಾರೆ. ಅದಾದಮೇಲೆ ಸುಮಾರು 12:30ಗೆ ಅಜೆಂಡಾ ಕಾರ್ಯಕ್ರಮ ಏನೇನಿದೆಯೋ ಎಲ್ಲ ಮುಗ್ದಿದೆ. ಆಮೇಲೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಖಾತೆಗಳದ್ದು ಚರ್ಚೆ ಆಗಿದೆ. ಅವ್ರ ಸದಸ್ಯರಲ್ಲೇ ಕೆಲವರು ದುಡ್ಡು ತಗೊಂಡು ಖಾತೆ ಮಾಡ್ತಾರೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಖಾತೆನೇ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಇದೇ ವಿಚಾರವಾಗಿ ನಾನು ಮೀಟಿಂಗಲ್ಲೇ ಕೇಳಿದ್ದೀನಿ, ನಿಮಗೆ ಮಾಹಿತಿ ಸರಿಯಾಗಿಲ್ಲ, ಅದು ಒಂದು ಖಾತೆ ದುಡ್ಡು ತಗೊಂಡು ಮಾಡ್ತೀರಾ ಅಂತ ನೀವೇ ಹೇಳ್ತೀರಾ, ಇನ್ನೊಂದು ಖಾತೆ ಮಾಡ್ತಾ ಇಲ್ಲ ಅಂತೀರಾ, ಇದಕ್ಕೆ ನೀವು ಫಸ್ಟು ಕ್ಲಾರಿಫಿಕೇಶನ್ ಕೊಡಿ ಅಂತ. ಎರಡನೇ ವಿಚಾರ, ದುಡ್ಡು ತಗೊಂಡು ಯಾರಾದರೂ ಖಾತೆಗಳು ಮಾಡ್ತಾ ಇದ್ದರೆ ನೇರವಾಗಿ ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ. ಈಗ ನಮ್ಮ ಅಧಿಕಾರ ಅವಧಿ ಬಂದಾಗಿಂದ ಯಾವುದೋ ಒಂದು ಕಂಪ್ಲೇಂಟ್ ಆಗಿಲ್ವೇ, ಯಾಕೆ ಕೊಡ್ತಾ ಇಲ್ಲ? ಯಾರಾದರೂ ತಗೊಳ್ತಾ ಇದ್ರೆ ಹೋಗಿ ಕೊಡಿ. ಇನ್ನು ಎರಡನೇ ಖಾತೆಗಳು ಮಾಡ್ತಾ ಇಲ್ಲ ಅಂತೇನಿಲ್ಲ, ಕಾನೂನು ಚೌಕಟ್ಟಲ್ಲಿ ಏನೇನಿದೆಯೋ ಎಲ್ಲ ಖಾತೆಗಳು ನಮ್ಮ ಪೌರಾಯುಕ್ತರು ಸಂಪೂರ್ಣವಾಗಿ ಎಲ್ಲರಿಗೂ ಮಾಡಿಕೊಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಲ್ಲಿರೋದು ಖಂಡಿತ ಮಾಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಲ್ಲಿ ಇಲ್ದಿರ ಇರೋದು ಮಾಡುವಂಥ ಪ್ರೆಷರ್ ಹಾಕಿದಾಗ ಅದು ಡಿಲೇ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಈ ವಿಚಾರ ಬಿಟ್ಟರೆ ಇನ್ನು ಅಭಿವೃದ್ಧಿ ವಿಚಾರಕ್ಕೆ ವಾರ್ಡ್ಗಳಿಗೆ ನಮ್ಮನ್ನು ಕರೀತಾ ಇಲ್ಲ, ಇವೆಲ್ಲ ಸುಮ್ಮನೆ ಆರೋಪ. ಈಗ ಅಧ್ಯಕ್ಷರಿಗೆ ಯಾವುದೋ ಒಂದು ವಾರ್ಡಲ್ಲಿ ಏನೋ ಪ್ರಾಬ್ಲಮ್ ಅಂತ ಫೋನ್ ಬಂದಿರುತ್ತೆ, ವಿಸಿಟ್ ಮಾಡೋಕ್ಕೆ ಹೋಗಿರ್ತಾರೆ, ಹಂಗೆ ಅದೇ ರೋಡಲ್ಲೇ ಪಕ್ಕದ ರಸ್ತೆಯಲ್ಲಿ ಇನ್ನೇನೋ ಪ್ರಾಬ್ಲಮ್ ಅಂತ ಅಲ್ಲಿಂದ ಅಲ್ಲಿಗೆ ಕರೀತಾರೆ, ಹೆಂಗೆ ಫೋನ್ ಮಾಡ್ತಾರಾಗ? ಎರಡನೇದು, ಅಧ್ಯಕ್ಷರು ಯಾವ ವಾರ್ಡಿಗೆ ಬೇಕಾದರೂ ಹೋಗಿ ವಿಸಿಟ್ ಮಾಡಿ ಅಲ್ಲಿರೋ ಏನಾದರೂ ಪ್ರಾಬ್ಲಮ್ಸ್ನ ಪರಿಹರಿಸ್ಕೊಡಬೇಕಾಗಿರುವಂಥ ಕರ್ತವ್ಯ ಅಧ್ಯಕ್ಷರ ಮೇಲೆ ಇರುತ್ತೆ. ಸುಮ್ಮನೆ ಆರೋಪಗಳು ಮಾಡೋದು ಬಿಟ್ಟರೆ ಏನೂ ಇಲ್ಲ. ಈಗ ನಮ್ಮ ಮಾನ್ಯ ಸಚಿವರು ಬೇಕಾದಷ್ಟು ಗ್ರ್ಯಾಂಟ್ಸ್ನ ತಂದು ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ಅವ್ರ ಮೇಲೆ ಆರೋಪ ಮಾಡಬೇಕು ವಿನಾಕಾರಣ, ಏನೂ ಇದರಲ್ಲಿ ಸಬ್ಜೆಕ್ಟ್ ಇರೋದಿಲ್ಲ.
ನಮ್ಮ ವಾರ್ಡಿಗೆ ಬರಲಿಲ್ಲ, ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ, ಗ್ರಾಂಟ್ ಹಾಕಲಿಲ್ಲ. ಈಗ ಮೀಟಿಂಗಲ್ಲಿ ಸುಮಾರು ಚರ್ಚೆನೂ ಮಾಡಿದ್ರು, ಆ ಗ್ರಾಂಟ್ ನಮ್ಗೆ ಹಾಕಿಲ್ಲ, ಈ ಗ್ರಾಂಟ್ ನನಗೆ ಹಾಕಿಲ್ಲ ಅಂತ. ಈಗ ನಗರೋತ್ಥಾನದಲ್ಲಿ ಹಾಕಿಲ್ಲ ಅಂತ ಹೇಳಿದ್ರು. ನಾನೇ ಹೇಳಿದೆ, ನಗರೋತ್ಥಾನದಲ್ಲಿ ಊರ ಮುಂದೆಯಿಂದ ಹಿಡಿದು ಶಾಂತಿನಗರವರೆಗೂ ರೋಡ್ ಹಾಕಿದ್ದಾರೆ. ಶಾಂತಿನಗರ್ ಸರ್ಕಲ್ವರೆಗೂ ನನಗೆ ಗೊತ್ತಿರೋ ಮಟ್ಟಕ್ಕೆ ಎಲ್ಲ JDS ನಗರಸಭಾ ಸದಸ್ಯರೇ ಗೆದ್ದಿರೋಂಥ ವಾರ್ಡು. ಪಾಲಿಟೆಕ್ನಿಕ್ ಮುಂದೆಯಿಂದ ಟ್ಯಾಂಕ್ ಬಂಡು ವಯಾ ನಮ್ಮ RK nursing home ಮುಂದೆ ರಸ್ತೆಯಲ್ಲಿ ಟ್ಯಾಂಕ್ ಬಂಡ್ ರೋಡ್ವರೆಗೂ 1 ಕೋಟಿ 52 ಲಕ್ಷ ರೂಪಾಯಿ ಹಾಕಿದ್ದಾರೆ ಇಲ್ಲಿ ನಗರೋತ್ಥಾನದಲ್ಲಿ. ಅದು JDS ಅಲ್ಲಿರೋ ವಾರ್ಡು. ಇವ್ರಿಗೆ ಅಭಿವೃದ್ಧಿ ಸಹಿಸ್ಕೊಳ್ಳೋಕ್ಕಾಗ್ದಿರ ಸುಮ್ಮನೆ ಆರೋಪಗಳು ಮಾಡೋದು ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿ ಸತ್ಯ ಇಲ್ಲ. ಎಲ್ಲ ಸುಳ್ಳಿನ ಪ್ರಕಾರ ಅವ್ರು ಮಾತಾಡ್ತಾ ಇದ್ದಾರೆ. ಅದರಿಂದ ಅವರೇನೋ ಮೀಟಿಂಗ್ ಸರಿಯಾಗಿ ನಡೆಸಲಿಲ್ಲ, ನೀರಿನ ಬಗ್ಗೆನೂ ಚರ್ಚೆ ಆಗಿದೆ. 10 ವರ್ಷದಿಂದ ಬೋರು ಮೋಟ್ರು ಯಾರ್ದು ಅಧಿಕಾರ ಇತ್ತು? 10 ವರ್ಷದಿಂದ ಬೋರು ಮೋಟ್ರು ಯಾರು ತಿಂದಾಕಿರೋದು? ಇದನ್ನು ಅವರೇ ಅವ್ರ ಮನಸ್ಸಾಕ್ಷಿ ಕೇಳ್ಕೋಬೇಕು. ಯಾರ ಅಧಿಕಾರ ಇತ್ತು, ಯಾರು ಬೋರ್ವೆಲ್ ಪಂಪು ಮೋಟ್ರು ತಿಂದಿದ್ದಾರೆ ಅಂತ ಅವರೇ ಪ್ರಶ್ನೆ ಮಾಡ್ಕೋಬೇಕು. ನಾವು ಬಂದಾಗಿಂದ ಸುಮಾರು ನೀರಿನ ವ್ಯವಸ್ಥೆನ ಸುಮಾರು ಸರಿ ಮಾಡಿದ್ದಾರೆ. ನಮ್ಮ ಸಚಿವರು ಬಂದ ಮೇಲೇನು ಮೊನ್ನೆ ಎಲ್ಲ ಒಂದು 7-8 ಬೋರ್ ಹಾಕ್ಸಿದ್ದಾರೆ. ಅದರಲ್ಲಿ ಒಂದು 5-6 ಬೋರ್ ನೀರು ಬಿದ್ದಿದೆ. ಅವರು ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇದ್ದಾರೆ ಬಿಟ್ಟರೆ ಯಾರ ಮಾತುಗಳಿಗೂ ಅವ್ರು ಗಮನ ಕೊಡ್ತಾ ಇಲ್ಲ. ನಮ್ಮ ಗುರಿ ಏನಿದ್ರು ಅಭಿವೃದ್ಧಿ ಕಡೆಗೆ ಮಾತ್ರ. ಯಾರು ಏನೇ ಆರೋಪ ಮಾಡಲಿ ಜನರ ಕಣ್ಣಿಗೆ ಮುಂದೆ ಗೊತ್ತಾಗುತ್ತೆ. ಏನು ಅಡ್ಡ ಪಡಿಸಿದ್ರು ಅಜೆಂಡಾ ಪ್ರಕಾರ ಏನಿದೆಯೋ ಎಲ್ಲ ಕಾರ್ಯಕ್ರಮಗಳು ನಾವು ನಡೆಸ್ತಾನೆ ಇದ್ದೀವಿ. ಅಭಿವೃದ್ಧಿ ಕೆಲಸಗಳು ಯಾವುದು ನಿಂತಿಲ್ಲ. ಈಗ ಮೊನ್ನೆ ಅಗ್ರಹಾರ ಮುಖ್ಯ ರಸ್ತೆ ತಾರ್ ರಸ್ತೆ ಹಾಕಿದ್ದಾರೆ, ಈರುಳ್ಳಿ ಬಜಾರ್ ರಸ್ತೆ ಕೀರ್ತಿನಗರ ತಾರ್ ರೋಡ್ ಹಾಕಿದ್ದಾರೆ. ಈಗ ಮಾರುತಿ ಸ್ಟುಡಿಯೋ ಹತ್ರ ತಾರ್ ರೋಡ್ ಹಾಕೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸುಮಾರು UGD problems ಆಗಿದೆ, ಸುಮಾರು ಗ್ರ್ಯಾಂಟ್ಸ್ ಬಂದಿದೆ, ಎಲ್ಲ ಅಭಿವೃದ್ಧಿ ಮಾಡ್ತಾನೆ ಇದ್ದೀವಿ. ಅವ್ರು ಏನೂ ಅಡ್ಡ ಮಾಡೋಕ್ಕಾಗೋದೇ ಇಲ್ಲ. ಅಭಿವೃದ್ಧಿ ಪರವಾಗಿ ನಾವು ಮಾಡೇ ಮಾಡ್ತೀವಿ. ಈಗ ಉದಾಹರಣೆ ಇವತ್ತಿನ ಮೀಟಿಂಗ್ಗೆ ಹರಸಾಹಸ ಪಟ್ಟರು ಮೀಟಿಂಗ್ ನಿಲ್ಲಿಸ್ಬೇಕಂತ, ನಿಲ್ಸೋಕ್ಕಾಯ್ತಾ? ಏನೂ ಆಗೋದಿಲ್ಲ ಸರ್. ನಮಗೆ ಕೋರಮ್ ಇದೆ, ನಾವು ಅಭಿವೃದ್ಧಿ ಪರ ಇದ್ದೀವಿ, ನಾವು ಅಭಿವೃದ್ಧಿ ಮಾಡೇ ಮಾಡ್ತೀವಿ. ನಮ್ಮ ಸಚಿವರಂತೂ ಅಭಿವೃದ್ಧಿ ಕಡೆ ತುಂಬ ಗಮನ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ನಾವು ಕೈ ಜೋಡಿಸಿ ನಗರ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರ ಜೊತೆಗೆ, ನಮ್ಮ ಪೌರಾಯುಕ್ತರ ಜೊತೆಗೆ ನಾವೆಲ್ಲ ನಿಂತು ಮುಂದೆ ಅಭಿವೃದ್ಧಿ ಮಾಡೇ ಮಾಡ್ತೀವಿ. ಎಲ್ಲರಿಗೂ ಒಂದು ಒಳ್ಳೆ ಮಾಹಿತಿ ಕೊಡ್ತೀನಿ ನೋಡಿ. ಲಾಸ್ಟ್ ಇಯರ್ ಕೌನ್ಸಿಲಲ್ಲಿ ಗೌರವಧನ 2,000 ರೂಪಾಯಿ ಬರ್ತಾಯಿತ್ತು. ಬೇಕಾದರೆ ನೀವು ಅವ್ರನ್ನೇ ಕೇಳಿ. ನಮ್ಮ ಪೀರಿಯಡ್ ಬಂದ ಮೇಲೆ ಕಂದಾಯ ಪರ್ ಆ್ಯನಮ್ 4 ಕೋಟಿ ಮೇಲೆ ಕಲೆಕ್ಷನ್ ಆದರೆ ಮಾತ್ರ ಗೌರವಧನ 4,000 ರೂಪಾಯಿ ಕೊಡ್ತಾರೆ ಅಂತ ಇರೋದು. ಅದಕ್ಕೋಸ್ಕರ ನಾವು ನಮ್ಮ ಮಾಜಿ ಅಧ್ಯಕ್ಷರು ರೇಖಾ ಉಮೇಶ್ ಅವರ ನೇತೃತ್ವದಲ್ಲಿ ಸುಮಾರು ಮೀಟಿಂಗ್ಸ್ ಮಾಡಿ ಕಂದಾಯನ ಹೆಚ್ಚುವರಿಯಾಗಿ ಕಲೆಕ್ಟ್ ಮಾಡಿ, ಬೇಕಾದರೆ ನೀವು ನೋಡ್ಕೊಳ್ಳಿ, 22, 21, 22ನೇ ಸಾಲಿನಲ್ಲಿ 4 ಕೋಟಿ 20 ಲಕ್ಷ, 22, 23ನೇ ಸಾಲಿನಲ್ಲಿ 4 ಕೋಟಿ 47 ಲಕ್ಷ, 23, 24ನೇ ಸಾಲಿನಲ್ಲಿ 5 ಕೋಟಿ 6 ಲಕ್ಷ, 24, 25ನೇ ಸಾಲಿನಲ್ಲಿ ಅಂದರೆ ಈ ವರ್ಷ ಅಕ್ಟೋಬರ್ವರೆಗೂ 5 ಕೋಟಿ 46 ಲಕ್ಷ ಕಂದಾಯ ವಸೂಲಿ ಮಾಡಿದ್ದೀವಿ. ಇದರಿಂದಾನೇ ಎಲ್ಲ ನಗರಸಭಾ ಸದಸ್ಯರಿಗೂ 4,000 ರೂಪಾಯಿ ಗೌರವಧನ ಹೋಗ್ತಾ ಇರೋದು ಇದರಿಂದಾನೇ. ಕಂದಾಯ ಅವ್ರ ಪೀರಿಯಡಲ್ಲಿ 2 ಕೋಟಿ ಇತ್ತು ಸರ್, ನಮ್ಮ ಪೀರಿಯಡಲ್ಲಿ ಬಂದ ಮೇಲೇ 4 ಕೋಟಿ ರೈಸ್ ಆಗಿರೋದು. ಇದಕ್ಕೆ ಬೇಕಾದರೆ ದಾಖಲೆ ಸಮೇತ ಬಿಡುಗಡೆ ಮಾಡ್ಬಿಡ್ತೀವಿ.
ಸುಮ್ಮನೆ ಆರೋಪಗಳು ಮಾಡೋದು ಅಷ್ಟು ಬಿಟ್ಟರೆ ಸರ್, ಇದರಲ್ಲಿ ಏನೋ ನಿಜಾನೂ ಇಲ್ಲ, ಏನೂ ಇಲ್ಲ. ಆರೋಪ ಮಾಡ್ತಾ ಇರ್ತಾರೆ, ಏನೋ ಒಂದು ಮಾಡ್ಬೇಕಷ್ಟೇ. ಈಗ ಆಯಿತು, ಪೊಲೀಸರನ್ನ ಆಚೆ ಕಳಿಸಿದ್ರು, ಆ ವಿಚಾರ ಬಿಟ್ಟು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಬೋದಲ್ವಾ ನೀವು? ಯಾಕೆ ಅದನ್ನೇ ಇಟ್ಕೊಳ್ತೀರಾ? ಅದಾಗೋಯ್ತು, ಇನ್ನೊಂದು ವಿಚಾರ ಇಟ್ಕೊಳ್ತೀರಾ? ಪ್ರಶ್ನೆ ಕೇಳ್ತಾನೇ ಇರ್ತಾರೆ, 1 ಅವರ್ ಆದರೂ ಕೇಳ್ತಾ ಇರ್ತಾರೆ, 2 ಅವರ್ ಆದರೂ ಉತ್ತರ ತಗೊಳ್ಳೋದೇ ಇಲ್ಲ. ಈಗ 4 ದಿನ ನೀರು ಕೊಡ್ತಾ ಇಲ್ಲ, 5 ದಿನ ಕೊಡ್ತಾ ಇಲ್ಲ, ಮಾತಾಡ್ತಾನೇ ಇರ್ತಾರೆ. ಅಂದರೆ ಅವ್ರ ಉದ್ದೇಶ ಏನು ಹೇಳಿ? ಮೀಟಿಂಗ್ನ ಸ್ಪಾಯಿಲ್ ಮಾಡಬೇಕು. ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋರು ಚರ್ಚೆ ಮಾಡ್ತಾರೆ. ವಿನಾಕಾರಣ ಗಲಾಟೆ ಮಾಡ್ತಾ ಇದ್ರೆ ಅಧ್ಯಕ್ಷರು ತಾನೇ ಎಷ್ಟೊತ್ತು ಅಂತ ಹೇಳೋಕ್ಕಾಗುತ್ತೆ ಹೇಳಿ? ನೀವೇ ಹೇಳಿ. ಈಗ ನೀವೇ ನ್ಯೂಸ್ ಮೀಡಿಯಾ ಮಿತ್ರರಿದ್ದೀರಾ, ನಿಮ್ಮಲ್ಲೇ ರೆಕಾರ್ಡ್ ಆಗಿದೆ ನೋಡಿ, ಅವರು ಎಷ್ಟೊತ್ತು ವಿಚಾರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಎಷ್ಟೊತ್ತು ಗಲಾಟೆ ಮಾಡಿದ್ದಾರೆ ತಂದು ನೀವೇ ಇದನ್ನು ಗಮನ ಹರಿಸಿ ಅದ್ರ ಮೇಲೆ ನೀವೇ ಯಾರು ಅಭಿವೃದ್ಧಿ ಪರ ನಿಂತ್ಕೊಳ್ತಾ ಇದ್ದಾರೆ ಅಂತ ನೀವೇ ತೀರ್ಮಾನ ಮಾಡಿ. ಅಭಿವೃದ್ಧಿಯ ಈಗ ನಡೆದಿರುವಂಥ ಅಜೆಂಡಾ, ಅವ್ರು ಕೊಟ್ಟಿರುವಂಥ ಎಲ್ಲ ಸದಸ್ಯರು ಕೊಟ್ಟಿರುವಂಥ ಅರ್ಜಿಗಳು, ಅದನ್ನು ವಿಲೇವಾರಿ ಮಾಡಿ ಅದ್ರ ಕೆಲಸ ಎಷ್ಟು ಸಮಯ ತಗೊಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದನ್ನೆಲ್ಲ ನೋಡಿಕೊಂಡು ಮುಂದಿನ ಮೀಟಿಂಗ್ ಯಾವಾಗಂತ ಅಧ್ಯಕ್ಷರು ಅನೌನ್ಸ್ ಮಾಡ್ತಾರೆ.